ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಧೀಮಹಿ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ Valmiki Ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ ಎರಡು ನೂರ ಎಪ್ಪತ್ತೆಂಟನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ತಮಗೆ ಹಿಂದಿನ ಸಂಚಿಕೆಯಲ್ಲಿ ಸೀತೆ ರಾಮನಿಗೆ ಕೆಲವು ಉಪದೇಶಗಳನ್ನು ಮಾಡ್ತಾಳೆ. ಆ ಉಪದೇಶ ಮಾಡುವ ಕಾಲಕ್ಕೆ ಮೊದಲು ಹೇಳ್ತಾಳಕ್ಕೆ, ನಾವು ಸನ್ಯಾಸಿ ಧರ್ಮವನ್ನು ಪಾಲಿಸಬೇಕಾಗಿದೆ. ಈ ಅರಣ್ಯದಲ್ಲಿ ನಾವು ಸನ್ಯಾಸಿಯಾಗಿ ಜೀವನ ಕಳೆದು ಹದಿನಾಲ್ಕು ವರ್ಷಗಳನ್ನ ಮುಗಿಸ್ಕೊಂಡು ಹೋಗಬೇಕಾಗಿದೆ. ಇಲ್ಲಿ ಕ್ಷತ್ರಿಯ ಧರ್ಮದ ಪಾಲನೆ ಅಧರ್ಮ ಅನ್ನಿಸ್ತಿದೆ. ಅದಕ್ಕೆ ನೀನು ಈ ಬಿಲ್ಲು ಬಾಣ ಹಿಡಿದು ವಿನಾಕಾರಣ ಈ ರಾಕ್ಷಸ ಸಂಹಾರ ಮಾಡುವಂಥ ಒಂದು ವಚನೆಯನ್ನು ಕೊಟ್ಟಿದ್ದಿಲ್ಲ, ಅದು ಅಧರ್ಮ ಅನ್ನಿಸ್ತಾ ಇದೆ ನನಗಂತ ಹೇಳ್ತಾ ಮುಂದೆ ಧರ್ಮದ ಬೋಧನೆಯನ್ನು ಮಾಡ್ತಾಳೆ. ಧರ್ಮವೇ ಅರ್ಥ. ಏನು ಸಂಪತ್ತು, ಸಕಲ ಸಂಪತ್ತಿದೆ ಅದು ಧರ್ಮ. ಧರ್ಮನ ಸಕಲ ಸಂಪತ್ತು. ಧರ್ಮ ಅಂದ್ರೆ ನಡೆ ನುಡಿ ಕಟ್ಟಳೆಗಳು ನಾವೆಲ್ಲ ಪಾಲಿಸ್ಬೇಕು ಇವನ್ನ. ಮುಂದೆ ಧರ್ಮವೇ ಸಂತೋಷ. ಧರ್ಮದಿಂದ ಸಿಗುವಂಥ ಸಂತೋಷನೇ ನಿಜವಾದ ಸಂತೋಷ. ಧರ್ಮನೇ ನಮ್ಮ ಸಂತೋಷ. ಧರ್ಮದಲ್ಲಿಯೇ ನಾವು ಸಂತೋಷವನ್ನು ಕಾಣಬೇಕು. ಮುಂದೆ ಧರ್ಮದಿಂದ ಎಲ್ಲವೂ ಸಾಧ್ಯ ಅಂತ ಅವಳು ಧರ್ಮದ ಬಗ್ಗೆ ಬೋಧನೆ ಮಾಡುತ್ತಾ ಕೊನೆಗೆ ಹೇಳ್ತಾಳ, ನಾನು ಚಂಚಲ ಸ್ತ್ರೀ, ನಾನು ಧರ್ಮ ಬೋಧನೆ ಮಾಡಲು ಯೋಗ್ಯವೇ ಅಂತ ರಾಮನನ್ನು ಪ್ರಶ್ನೆ ಮಾಡ್ತಾಳೆ. ಮತ್ತು ನಾನಂತ ತಿಳಿದದ್ದನ್ನು ನಿಮಗೆ ನಾನು ಹೇಳಿದ್ದೇನೆ, ನೀವು ಇಬ್ಬರು ಅಣ್ಣ ತಮ್ಮ ಕೂಡ್ಕೊಂಡ ಒಂದು ವಿಚಾರ ಮಾಡಿ ಆಲೋಚನೆ ಮಾಡಿ ನಿಮಗೆ ಸರಿ ಕಂಡದ್ದನ್ನು ಮಾಡ್ರಿ ಅಂತೇಳಿ ಸೀತೆ ಹೇಳಿದ್ದನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೇವೆ, ಕೇಳಿದ್ದೇವೆ. ಇನ್ನು ಮುಂದುವರೆಸುವ ವರೆದು ಪತಿಭಕ್ತಿಯಲ್ಲಿ ನುಡಿದ ಸೀತೆ ಧರ್ಮ ಬೋಧನೆ ಆಲಿಸಿದ ಸದ್ಗುಣಿ ರಾಮ ಸೀತೆಗೆ ಉತ್ತರಿಸಿದನು. ಪತಿಭಕ್ತಿಯಲ್ಲಿ ರಾಮನಿಗೆ ಹೇಳುವಾಗ, ಬೋಧಿಸುವಾಗ, ಕೇಳುವಾಗ, ಆಲಿಸುವಾಗ, ಪ್ರಾರ್ಥನೆ ಮಾಡುವಾಗ ಸೀತೆಯಲ್ಲಿ ಪತಿ ಭಕ್ತಿ ಇತ್ತು. ಗಂಡನ ಬಗ್ಗೆ ಒಂದು ನಿಷ್ಠೆ ಇತ್ತು. ಒಂದು ನಿಷ್ಠೆಯಿಂದ ಗಂಡನನ್ನು ಅವಳು ಪ್ರಶ್ನೆ ಮಾಡ್ತಿರ್ತಾಳೆ.
ಅಂಥ ಸೀತೆ ಧರ್ಮ ಬೋಧನೆಯನ್ನು ಆಲಿಸಿದ ರಾಮ, ಸದ್ಗುಣಿ ರಾಮ ಸೀತೆಗೆ ಈ ರೀತಿಯಾಗಿ ಉತ್ತರ ಕೊಡ್ತಾನೆ. ಓ ಸಭ್ಯಳೆ, ಜನಕನ ಆತ್ಮಜ. ಓ ಸಭ್ಯಳೆ ಅಂದರೆ ಒಳ್ಳೆ ಒಂದು ಸಂಸ್ಕಾರ ಹೊಂದಿದಂಥ ಸ್ತ್ರೀಯೇ, ಜನಕನ ಪುತ್ರಿಯೇ, ಜನಕನ ಆತ್ಮವೇ ನೀನು. ಜನಕನ, ಜನಕಂದರೆ ಅವನು ಮಹಾ ಒಂದು ಧರ್ಮಿ ಇರ್ತಾನ, ಸದ್ಗುಣ ಇರ್ತಾನ, ಅಂಥವನ ಪುತ್ರಿ ನೀನು. ನಿನ್ನ ಮಾತುಗಳು ಸ್ನೇಹಮಯ, ಹಿತಕರ, ಸಂಸ್ಕಾರಿಯಾಗಿದ್ದು. ಎಷ್ಟು ಚಂದ ಹೇಳ್ತಾನದು. ನಿನ್ನ ಮಾತುಗಳು ಹೇಗಿದ್ದು ಅಂದರೆ ಸ್ನೇಹಮಯವಾಗಿದ್ದು, ಫ್ರೆಂಡ್ಲಿ ಟಾಕ್ ಇತ್ತದು. ನೀ ನನಗೆ ಒಬ್ಬ ಸ್ನೇಹಿತಳಾಗಿ ಅದು ನನಗೆ ಹೇಳ್ತಾ ಇದ್ದಿ, ನನ್ನಲ್ಲಿ ಅರವತ್ತಾ ಇದ್ದಿ ನೀನು. ಅದರಲ್ಲಿ ಸ್ನೇಹ ಇತ್ತು, ಹಿತ ಇತ್ತು, ಸ್ನೇಹದ ಹಿತನೂ ಇತ್ತು, ಅದರಲ್ಲಿ ಸಂಸ್ಕಾರವೂ ಇತ್ತು. ಅಲ್ಲಿ ಸಂಸ್ಕಾರದ ತತ್ವಗಳು ಕೂಡ, ಸಂಸ್ಕಾರದ ಮಾರ್ಗ ಕೂಡ ಅದರಲ್ಲಿ ಇತ್ತು. ಈ ಒಂದು ತತ್ವಗಳಿಂದ ನಿನ್ನ ಬೋಧನೆ ಇತ್ತು ಅಂಥೇಳಿ ರಾಮ ಹೇಳ್ತಾನೆ. ಮುಂದುವರೆದು ಅಂದ್ರೆ ಆಕಿ ಒಂದು ಏನು ಕೇಳಿರ್ತಲ್ಲ, ನಾನು ಚಂಚಲ ಸ್ತ್ರೀ, ನಾನು ಬೋಧಿಸು ಸರಿಯೋ ತಪ್ಪು, ಅದಕ್ಕೆ ಉತ್ತರ ಇಷ್ಟು ಚಂದ ಕೊಡ್ತಾನೆ. ನಿನ್ನ ಮಾತುಗಳು ಹೇಗಿದ್ದು ಅಂದ್ರೆ ಸ್ನೇಹಮಯವಾಗಿದ್ದು, ಹಿತಕರವಾಗಿದ್ದು ಮತ್ತು ಸಂಸ್ಕಾರಿಯಾಗಿದ್ದು, ಸಭ್ಯತೆಯಿಂದ ಕೂಡಿದಂಥವು ನಿನ್ನ ಮಾತುಗಳಾಗಿದ್ದು ಅಂತ ರಿಮಾರ್ಕ್ ಮಾಡ್ತಾ ಮುಂದೆ ಹೇಳ್ತಾನೆ. ಓ ಸಭ್ಯಳೆ, ಇನ್ನೇನು ನುಡಿಯಲಿ, ನೀ ಹೇಳೋದೆಲ್ಲ ಹೇಳಿಬಿಟ್ಟಿನಿ, ಧರ್ಮ ಬೋಧನೆಯನ್ನು ಹೇಳಿಬಿಟ್ಟು, ಧರ್ಮವೇ ಅರ್ಥ ಅಂತ ಹೇಳಿದಿ, ಧರ್ಮವೇ ಸಂತೋಷ ಅಂತ ಹೇಳಿದಿ, ಧರ್ಮನೇ ಮುಖ್ಯ, ಧರ್ಮದಿಂದ ನಾವೆಲ್ಲ ಸಾಧಿಸಲಿಕ್ಕೆ ಸಾಧ್ಯ ಇದೇನು ಅಂತ ಧರ್ಮದ ಸಾರವನ್ನೇ ನೀನು ನನಗೆ ಹೇಳಿದೀಯಾ, ನಾ ಏನು ನಿನ್ನ ಹೇಳಿ ನಿನಗ ಅಂತ ಹೇಳ್ತಾ ಮುಂದುವರಿಸ್ತಾನ. ಶೂರ ಬಿಲ್ಲು ಹಿಡಿದಾಗ ಕಣ್ಣೀರು ನಿಲ್ಲುವುದು. ಸೀತೆ ಏನು ಹೇಳ್ತಾಳಂದ್ರೆ, ಅಸ್ತ್ರ ಆಯುಧಗಳನ್ನು ಹೊಂದಿದು ಅಂದ್ರೆ ಅದರ ಸಂಸ್ಕಾರ ಆಗಿ ನಾವು ಹಿಂಸೆಯಲ್ಲಿ ತೊಡಗುತ್ತೇವೆ, ಸರಿಯಲ್ಲ, ಅದು ಹಿಂಸೆಗೆ ಪ್ರೇರಣೆ ನೀಡುತ್ತದೆ ಅಂತ ಹೇಳಿದಾಗ ಇಲ್ಲಿ ನೋಡಿ ಇಂಟ್ರೆಸ್ಟಿಂಗ್ ಆಗಿದೆ. ಇದನ್ನು ಇವತ್ತಿನ ಸಂದರ್ಭಕ್ಕೆ ತರೋಣ. ಯುದ್ಧ ಮಾಡಬೇಡ, ಯುದ್ಧ ಮಾಡಿದರೆ ಬಹಳಷ್ಟು ಜನ ಸಾಯ್ತಾರ, ನೋವು ಉಂಟಾಗ್ತವ. ಇದು ಒಂದು ಬೋಧನೆ ಬರ್ತಿದೆ, ಯುದ್ಧದ ವಿರುದ್ಧ ಯೋ ಬೋಧನೆ ಇದು, ಆರ್ಗ್ಯುಮೆಂಟ್ ಅಗೇನ್ಸ್ಟ್ the war ಇದು. ಸೀತೆದೇನಾಗಿತ್ತಂದ್ರೆ the argument against the war ಇತ್ತದು. ರಾಮ ಹೇಳ್ತಾನೆ argument argument for argument in favour of the war ಅಂತ. ಯುದ್ಧದ ಪರವಾಗಿ ತನ್ನ ತಿಳುವಳಿಕೆಯನ್ನು ಸೀತೆಗೆ ಹೇಳ್ತಾನೆ. ಏನು ಹೇಳ್ತಾನಂದ್ರೆ, ಶೂರನ ಬಿಲ್ಲು, ಶೂರ ಬಿಲ್ಲು ಹಿಡಿದಾಗ, ಶೂರ ಬಿಲ್ಲು ಹಿಡಿದಾಗ, ಆಯುಧ ಹಿಡಿದಾಗ ಕಣ್ಣೀರು ನಿಲ್ಲುವುದು. ಈಗ ಅಧರ್ಮದಿಂದ ಅತ್ಯಾಚಾರಗಳು ನಡೀತಿರ್ತಾವ, ಹತ್ಯೆಗಳು ನಡೀತಿರ್ತಾವ. ಈಗ ನೋಡ್ತಾ ಇರ್ತೀವಿ ನಾವು, ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಇದಲ್ಲ, ಟೆರರಿಸ್ಟ್ ಆ್ಯಕ್ಟಿವಿಟೀಸಿಂದ ಯಾರೂ ಸುಖವಾಗಿಲ್ಲ. ಭಾಳಷ್ಟು ದೇಶಗಳು ಅದಕ್ಕೆ ವಿಕ್ಟಿಮ್ ಆದಂಥ ದೇಶಗಳು ದುಃಖದಲ್ಲಿವೆ. ಎಷ್ಟೋ ಕುಟುಂಬಗಳು ತಮ್ಮ ಸದಸ್ಯರನ್ನು ಕಳ್ಕೊಂಡವ. ಎಲ್ಲ ನಡೀತಾ ಇದ್ದು ಅವ್ರೇನು ಹೇಳ್ತರು, ನಾವು ಮಾಡೋದು ಧರ್ಮಯುದ್ಧ, ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಡ್ತಾ ಇದ್ದೇವೆ, ನಿಮ್ಮ ಹೋರಾಟದಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಿರ್ತದೆ. ಅದಕ್ಕೆ ಇಲ್ಲಿ ಹೇಳ್ತಾನ, ಇಂಥವು ಏನಾದರೂ ಹಿಂಸೆಗಳು ನಡೀತಾ ಇದ್ದು ಅಂದ್ರೆ ಯುದ್ಧ ಅನಿವಾರ್ಯ, ಅಂಥವರನ್ನು ಕೊಲ್ಲುವುದು ಅನಿವಾರ್ಯ. ಇಲ್ಲಿ ಸಂಬಂಧ ಅದು ಭಗವದ್ಗೀತೆದಾಗ ಅದ ಬರ್ತಿದ್ದೆ. ಅರ್ಜುನ ಹೇಳ್ತಾನೆ, ಇವರೆಲ್ಲ ನನ್ನವರು, ಹೆಂಗೆ ಕೊಲ್ಲಿ ಅಂದಾಗ ಇಲ್ಲಿ ನನ್ನವರು ಅವರು ಇವರು ಪ್ರಶ್ನೆ ಇಲ್ಲ, ಧರ್ಮ ಅಧರ್ಮ. ಯಾರು ಅಧರ್ಮದ ಬಾಜುದಾಗಿರ್ತಾರೆ, ಅಧರ್ಮ ಕಾರ್ಯಗಳನ್ನು ಮಾಡ್ತಾರೆ, ಅವನು ಸ್ವತಃ ತಂದೆಯಾಗಿರಲಿ, ಸಹೋದರನಾಗಿರಲಿ, ಯಾರೇ ಆಗಿರಲಿ, ಧರ್ಮದ ರಕ್ಷಣೆಗಾಗಿ ಯುದ್ಧ ಮಾಡುವಂಥೇಳಿ ಭಗವದ್ಗೀತಾದೇನಿದೆಲ್ಲ ಅಲ್ಲಿ ಸಾರ ಇಲ್ಲಿ ಅದನ್ನೇ ಹೇಳ್ತಾರೆ. ಯುದ್ಧದಿಂದ ಯುದ್ಧ ನಿಲ್ಲುತ್ತದೆ. ಯುದ್ಧದಿಂದ ಅಧರ್ಮದಿಂದ ಕಣ್ಣೀರು ಹರಿತಾ ಇತ್ತಂದ್ರೆ, ಬಹಳ ಜನ ಪೀಡನೆಯಲ್ಲಿ ಇದ್ದರಂದ್ರೆ ಅವ್ರನ್ನ ರಕ್ಷಣೆ ಮಾಡಬೇಕಾದ್ರೆ ಯುದ್ಧ ಅನಿವಾರ್ಯ ಅನ್ನುವ ಅರ್ಥದಲ್ಲಿ ವಾಲ್ಮೀಕಿಯು ಹೇಳ್ತಾರೆ. ರಾಮನ ಮುಖಾಂತರ ವಾಲ್ಮೀಕಿಯು ಸಂದೇಶವನ್ನು ನೀಡ್ತಾರೆ. ಮುಂದುವರೆದು ಈ ನಾನುಡಿಯಂತೆ ನಿನ್ನ ಮಾತು, ನಿನ್ನ ಮಾತು ಕೂಡ ಹೀಗಾಗಿತ್ತು. ನಿನ್ನ ಮಾತಿನಲ್ಲಿ ಏನು ತಪ್ಪಿರಾಕಿಲ್ಲ. ನಾವು ಜನರನ್ನು ಸುಖವಾಗಿಡಬೇಕಾಗಿತ್ತಂದ್ರೆ ಯುದ್ಧ ಮಾಡೋದು, ಬಿಲ್ಲಬಾಣ ಹಿಡಿದು ಅನಿವಾರ್ಯ, ಅದನ್ನು ನಾವು ಮಾಡಬೇಕು. ನಿನ್ನ ಬೋಧನೆಯು ಕೂಡ ಅದನ್ನೇ ಹೇಳ್ತಿತ್ತಾನೆ, ವಿನಾಕಾರಣ ಯುದ್ಧ ಮಾಡಬೇಡ ಅಂತ. ಇದಕ್ಕೊಂದು ಕಾರಣ ಇದೆ. ರಾಕ್ಷಸರನ್ನ ನಾವು ಯಾಕೆ ಕೊಲ್ತಾ ಇದ್ದೇವೆ ಅಂದರೆ, ಆ ರಾಕ್ಷಸರು ಜನರನ್ನು ಪೀಡಿಸ್ತಾ ಇದ್ದಾರೆ, ವಿನಾಕಾರಣ ಪೀಡಿಸ್ತಾ ಇದ್ದಾರೆ, ಅಧರ್ಮದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಅಧರ್ಮಿಗಳ ನಾಶ ಮಾಡಬೇಕಾಗಿತ್ತಂದ್ರೆ ನಾವು ಯುದ್ಧ ಮಾಡಲೇಬೇಕಾಗುತ್ತದೆ. ಓ ಸೀತೆ, ದಂಡಕಾರಣ್ಯ ಮುನಿಗಳು ತಾವಾಗಿಯೇ ನನ್ನ ಬಳಿ ಬಂದು ವಿನಯದಿಂದ ರಕ್ಷಣೆ ಕೇಳಿದರು. ನಾ ಯಾಕೆ ಅವ್ರನ್ನ ಕೊಲ್ಲಾಕ್ತೇನೆಂದ್ರೆ, ಈ ದಂಡಕಾರಣ್ಯದಲ್ಲಿರುವಂಥ ತಪಸ್ಸು ಮಾಡುವಂಥ ಮುನಿಗಳೇನದಾರ, ಅವರು ಧರ್ಮ ಧರ್ಮಿಷ್ಠರು, ಅವರೆಲ್ಲ ನಿರು ನಿರುಪದ್ರವಿಗಳು, ಅವರು ಯಾರಿಗೂ ಹಿಂಸೆ ಮಾಡುವಂಥ ಜನ ಅಲ್ಲ. ಅಂತಹ ಜನರಿಗೆ ಈ ರಾಕ್ಷಸರು ತೊಂದರೆ ಕೊಡ್ತಾ ಇದ್ದಾರೆ, ಕೊಲ್ತಾ ಇದ್ದಾರೆ, ಅವ್ರು ತಿಂತಾ ಇದ್ದಾರೆ. ಅದಕ್ಕೆ ಅವರು ರಾಕ್ಷಸರಿಂದ ರಕ್ಷಿಸಿಕೊಳ್ಳುವುದಕ್ಕಾಗಿ ನನಗೆ ಮೊರೆ ಹೊಕ್ಕಾರು. ಮೊರೆ ಹೊಕ್ಕಾಗ ನಾನು ಅವರಿಗೆ ಸಹಾಯ ಮಾಡಲೇಬೇಕಾಗ್ತದೆ. ಇಲ್ಲೇ ಒಂದು ಕರ್ನಾಟಕದ ಇತಿಹಾಸದ ಒಂದು ಎಕ್ಸಾಂಪಲ್ ಹೇಳ್ತೇನೆ ತಮಗೆ.
Kampili Raya ಕುಮಾರರಾಮನ ಇತಿಹಾಸ ಗೊತ್ತಿರಬೇಕು ನಿಮಗೆ. ಮೊದಲೇ ಸಲ ಖಿಲ್ಜಿ ಬಂದಿರ್ತಾನೆ, ಖಿಲ್ಜಿದಿಂದ ಮಲಿಕ್ ಕಾಫರ್ ಬಂದಿರ್ತಾನೆ, ಅವರನ್ನು ಗೆಲ್ಲಕ್ಕಾಗೋದಿಲ್ಲ. ನಂತರ ಇಲ್ಲಿ ಕೊಳ್ಳೆ ಹೊಡ್ಕೊಂಡು ಏನು ಹೋಗಿರ್ತಾರಲ್ಲ, ಒಂಬತ್ತು ನೂರ ಹದಿನಾರು ಆನೆ ಎರಡು ಸಾವಿರ ಕುದುರೆಗಳ ಮೇಲೆ ಈ ಮೂರು ರಾಜ್ಯಗಳದ್ದು ಯಾವುದಪ್ಪ ಅಂದ್ರೆ ವರಂಗಲ, ಕಾಕತಿ ವರಂಗಲದ್ದು, ನಮ್ಮ ದ್ವಾರ ಸಮುದ್ರದ ಯಾವುದು ಬಲ್ಲಾಳ ಆ ಒಂದು ದ್ವಾರ ಸಮುದ್ರ ರಾಜ್ಯದ್ದು, ಹೊಯ್ಸಳ ರಾಜ್ಯದ್ದು, ಮತ್ತು ಶೇವನರು ಅಂದರೆ ಯಾದವರದು. ಎಲ್ಲ ಇವು ಮೂರು ರಾಜ್ಯಗಳನ್ನು ಸೋಲಿಸಿ ಸಂಪತ್ತನ್ನು ಆನೆ ಕುದುರೆಗಳ ಮೇಲೆ ತೊಗೊಂಡು ಹೋಗಿರ್ತಾನೆ ಮಲಿಕಾಫರ್. ಆದರೆ ಇವನನ್ನು ಇವ್ರಿಗೆ ಗೆಲ್ಲಕ್ಕಾಗೋದಿಲ್ಲ, ಬ್ಯಾಕ್ವರ್ಡ್ ಸಣ್ಣ ರಾಜ್ಯ ಐತಿ ಮತ್ತು ಇಲ್ಲೇ ಎಲ್ಲ ನಾನು ಹಾಳಾಗಿ ಹೋಗ್ಬಾರ್ದು ಅಂಥೇಳಿ ಅವರಿಗೆ ಸೋತು ಹನ್ನೊಂದು ಸಲ ಏನು ಯುದ್ಧ ಮಾಡಿ ಸೋತು ಹೋಗಿಬಿಡ್ತಾನೆ. ಅವರೆಲ್ಲ ಗೆದ್ದಿರ್ತಾನೆ, ಇವ್ರಿಗಿಂತ ದೊಡ್ಡ ರಾಜ್ಯಗಳೆಲ್ಲ ಗೆದ್ದಿರ್ತಾನೆ, ಹೊತ್ಕೊಂಡು ಹೊಂಟಿರ್ತಾನೆ. ಅದನ್ನು ಕಂಡ ಇವ ತುಘಲಕ ಏ ಅಷ್ಟೊತ್ತಿಗೆ ಅಲ್ಲಿ ಖಿಲ್ಜಿದು ಇದಾಗಿರ್ತದೆ, ಚೇಂಜ್ ಆಗಿರ್ತದೆ, ಕಿ ತುಘಲಕ್ ಬಂದಿರ್ತಾನೆ, ದೆಲ್ಲಿಗೆ ಸುಲ್ತಾನ್ ಆಗಿರ್ತಾನೆ. ಈ ವಿಷಯ ತಿಳ್ಕೊಂಡು ತುಲಕ್ ತುಘಲಕ್ ಕೂಡ ಸ ದೊಡ್ಡ ಸೈನ್ಯ ತಗೊಂಡಾನ ಡೆಲ್ಲಿಯಿಂದ ದೌಲತಾಬಾದಿಗೆ ವರ್ಗಾಯಿಸ್ತಾನ ತನ್ನ ರಾಜಧಾನಿನ. ಕಾರಣ ಅಂದರೆ ಇಲ್ಲಿ ಸಂಪತ್ತು ಭಾಳ ಇದೆ, ಲೂಟಿ ಮಾಡೋ ಸಲುವಾಗಿ ಬಂದಿರ್ತಾನೆ. ಬಂದು ಮೂರು ಜನ ಗೆಲ್ತಾನೆ. ಇವನು ಕಂಪಿಲಿ ರಾಯನು ಗೆಲ್ಲಲಿಕ್ಕೆ ಅದನ್ನು ಗೆಲ್ತಾನೆ. ಅದಕ್ಕೆ ಕಾ ಆ ಯುದ್ಧಕ್ಕೆ ಕಾರಣ ಏನಂದ್ರೆ ಈ ತುಘಲಕನ ಒಬ್ಬ ಸಂಬಂಧಿಕ ಇರ್ತಾನೆ, ತುಘಲಕನ ವಿರುದ್ಧ ಅವನು ಬಂಡೆದ್ದಿರ್ತಾನೆ. ಬಂಡೆದ್ದಾಗ ಯುದ್ಧ ಮಾಡಿರ್ತಾನೆ, ಯುದ್ಧದಾಗ ಸೋತ ಅವನು ತಲೆ ತಪ್ಪಿಸ್ಕೊಂಡು ಹೋಗಿರ್ತಾನೆ. ಅವರ ಸಂಪರ್ಕ ಇವ್ರಿಗಿರ್ತದೆ, ಯಾರು ಕುಮಾರರಾಮ ಮತ್ತು ಅವ್ರ ತಂದೆ ಕಂಪಿಲಿ ರಾಯ. ಅವನು ಕಂಪಿಲಿಗೆ ಓಡಿ ಬರ್ತಾನೆ, ಕುಮ್ಮಟದವ್ರಿಗೆ ಓಡಿ ಬಂದ ಶರಣ ಕೇಳ್ತಾನೆ, ಹೀಗಾಗ್ಯದಪ್ಪ ನಮ್ಮ ಮಾವನ ವಿರುದ್ಧ ನಾ ಯುದ್ಧ ಮಾಡಿದ್ನೆ ಮತ್ತು ನಾ ಸೋತನು, ಈಗ ಅವನು ಸಿಕ್ಕಂದ್ರೆ ನನಗೆ ನನ್ನ ಹೆಂಡತಿ ಮಕ್ಕಳೆಲ್ಲರನ್ನು ಕೂಡ ಕೊಲ್ತಾನಂತ ಹೇಳಿ ಹೆಂಡತಿ ಮಕ್ಕಳೆಲ್ಲ ಕರ್ಕೊಂಬಂದು ಇವ್ರಿಗೆ ಬರ್ತಾನೆ. ಆವಾಗ ತುಘಲಕ್ ಏನು ಹೇಳ್ತಾನಂದ್ರೆ, ನಾವು ನಿಮ್ಮ ಕೂಡ ಯುದ್ಧ ಮಾಡೋದೆಲ್ಲ ಬಿಟ್ಟು ಬಿಡ್ತೀನೋ, ಅವನೇನದಲ್ಲ ನನ್ನ ಹಳೆಯ ಅವನ್ನ ಅವನ ಮಕ್ಕಳನ್ನ ಮತ್ತು ಅವನ ಹೆಂಡ್ತಿನ ನನ್ನ ಕೂಡ ಕಳಿಸ್ಬಿಟ್ರು. ಅವ್ರು ಹೇಳ್ತಾರೆ, ಇದೇ ಮಾತು ಹೇಳ್ತಾನೆ ಕಮ್ಮಿ ಕುಮಾರರಾಮ ಹೇಳ್ತಾನೆ, ಕಂಪಿಲಿ ರಾಜ ಹೇಳ್ತಾನೆ, ನಮ್ಮ ಶರಣಕ್ಕೆ ಬಂದಾರೋ ನಮ್ಮ ರಕ್ಷಣೆಗೆ ಬಂದಾರ, ಪ್ರಾಣ ಕೊಟ್ಟಾದರೂ ಕೂಡ ಅವರನ್ನು ಬದುಕಿಸ್ತೀವಿ ಅಂತಾರೆ. ಅಪ್ಪ ಮಗ ಇಬ್ಬರೂ ಪ್ರಾಣ ಕೊಡ್ತಾರೆ. ಕೊನೆಗೆ ಅವಾಗ ಹೇಳ್ತಾರೆ, ನೀ ಇಲ್ಲಿಂದ ಓಡಿ ಇದಕ್ಕೆ ಹೋಗಿಬಿಡು ಅಂತೇಳಿ ಹೊಯ್ಸಳಕ್ಕೆ ಹೋಗಿಬಿಡ್ತಾರೆ. ಹೊಯ್ಸಳ ರಾಜ ಪುಕ್ಕಲಿರ್ತಾರೆ ಅವರು, ಅವನು ಹಿಡಿದು ಮತ್ತು ತುಘಲಕ್ಕೆ ಒಪ್ಪಿಸ್ತಾರೆ. ಮತ್ತು ತುಘಲಕ್ ಅವ್ರಿಗೆ ಬಹಳ ಕೆಟ್ಟ ಹಿಂಸೆಯಿಂದ ಅವನ ಚರ್ಮ ಸುಲಿದು ಅವನ ಮಾಂಸ ತುಂಡರಿಸಿ ಅದನ್ನು ಅಡಿಗೆ ಪಕ್ವಾನ ಮಾಡಿ ಹೆಂಡತಿ ಮಕ್ಕಳಿಗೆ ತಿನ್ನಿಸ್ತಾರೆ. ಇಂಥ ಒಂದು ಕ್ರೂರ ಜನ ಇರ್ತದೆ. ಅದಕ್ಕೆ ಇಲ್ಲಿ ಅವ ಏನು ಹೇಳ್ತಾನಂದ್ರೆ, ಇವರು ಎಲ್ಲರೂ ಪಾಪ ಒಳ್ಳೆಯ ಜನ ಅದಾರ, ಇವರು ತೊಂದರೆ ಕೊಡ್ತಾ ಇದ್ದಾರೆ ಅವ್ರು ದುಷ್ಟರು, ಅದಕ್ಕೆ ರಕ್ಷಣೆ ಮಾಡ್ರಿ ಅಂಥೇಳಿ ನಮಗೆ ಬಂದಾರ. ರಕ್ಷಣೆ ಕೇಳಿ ಬಂದವರಿಗೆ ನಾವೇನು ಮಾಡಬೇಕು, ರಕ್ಷಣೆಯನ್ನು ಕೊಡಬೇಕು. ಅದು ನಮ್ಮದು ಆತ್ಮಧರ್ಮ ಅಂತ ಹೇಳ್ತಾರೆ. ಮುಂದುವರೆದ ವಸಂತ ಕಾಲಗಳಲ್ಲಿ ಗಡ್ಡೆಗೆಣಸು ತಿಂದು ನೆಮ್ಮದಿಯಿಂದ ಬದುಕುವ ಮುನಿಗಳನ್ನು ರಾಕ್ಷಸರು ಪೀಡಿಸುತ್ತಿಹರು. ರಾಕ್ಷಸರೇನು ಹೋಗಿ ಮುನಿಗಳ ಮೇಲೆ ಏನು ಹಲ್ಲೆ ಮಾಡ್ತಾ ಇಲ್ಲ, ಮುನಿಗಳಿಗೆ, ಇದು ರಾಕ್ಷಸರಿಗೆ ಮುನಿಗಳು ಅಡೆತಡೆಗಳನ್ನು ಉಂಟು ಮಾಡ್ತಾ ಇಲ್ಲ, ಏನೂ ತೊಂದರೆ ಕೊಡ್ತಾ ಇಲ್ಲ. ಅವರು ತಮ್ಮ ಪಾಲಿ ತಾವು ಅದಾರ. ಅವರು ಏನು ನಿಸರ್ಗದ ಸಿಗ್ತೈತಿ, ಜೇನು ಹಣ್ಣು ಹಂಪಲ ತಿಂದ್ಕೊಂಡು ತಪಸ್ ಮಾಡ್ಕೊಂತ ತಮ್ಮ ಪೂಜೆ ಪುರಸ್ಕಾರಗಳನ್ನು ಆ ಯಜ್ಞಗಳನ್ನು ಮಾಡ್ಕೊಂತ ಅವರು ತಮ್ಮ ಪಾಡಿಗೆ ತಾವು ಅದಾರ. ಆದ್ರೆ ಅವರು ತಮ್ಮ ಪಾಡಿಗೆ ತಾವು ಇರಲಿಕ್ಕೂ ಈ ರಾಕ್ಷಸರು ಬಿಡ್ತಾ ಇಲ್ಲ. ಏನೋ ಕಾರಣ ಇಲ್ಲದ ಅವ್ರು ಬಂದು ಏನು ಮಾಡ್ತಾ ಇದ್ದಾರೆ, ಇವರನ್ನು ಪೀಡಿಸ್ತಾ ಇದ್ದಾರೆ, ಕೊಲ್ತಾ ಇದ್ದಾರೆ, ತಿಂತಾ ಇದ್ದಾರೆ ಅಂತ ಹೇಳ್ತಾನೆ. ದಂಡಕಾರಣ್ಯದಲ್ಲಿ ವಾಸಿಸುವ ಮುನಿಗಳನ್ನು ತಿದ್ದು ಬದುಕುತ್ತಿಹರು ರಾಕ್ಷಸರು. ಮುನಿಗಳು ನನಗೆ ರಕ್ಷಣೆ ಕೇಳಿಯರು. ಓ ಸೀತೆ, ರಾಕ್ಷಸರಿಂದ ರಕ್ಷಿಸುವ ವಚನ ಕೊಟ್ಟಿರುವೆ. ನನಗೆ ರಕ್ಷಣೆ ಕೇಳಿ ಬಂದಾಗ ರಕ್ಷಣೆ ಕೊಡೋದು ನನ್ನ ಧರ್ಮ. ಕೇಳಿ ಬಂದಾರ ಅವರು ನನಗೆ ರಕ್ಷಣೆ ಕೊಡು ಅಂತೇಳಿ, ಅದನ್ನು ನಾನು ಕೊಡಬೇಕು, ಅದಕ್ಕೆ ನನ್ನ ಧರ್ಮ. ಅದಕ್ಕೆ ನಾನು ಏನು ಮಾಡಿದೆ, ವಚನ ಕೊಟ್ಟಿದ್ದೇನೆ, ಆ ವಚನವನ್ನು ನಾನು ಪಾಲಿಸುತ್ತೇನೆ. ಸತ್ಯ ಅತಿ ಪ್ರಿಯ ನನಗೆ. ನನಗೆ ಸತ್ಯ ಅಂದ್ರೆ ಬಹಳ ಪ್ರೀತಿ ನನಗೆ. ಮತ್ತು ನಾನು ಈಗಾಗಲೇ ವಚನ ಕೊಟ್ಟೇನೆ, ನಾ ವಚನದಂತೆ ನಡ್ಕೊಳ್ಳುವಂಥ ಮನುಷ್ಯ ನಾನು. ಕೊಟ್ಟ ವಚನ ಪಾಲಿಸುವೆ. ಓ ವೈದೇಹಿ, ತೃಪ್ತನಾದೆ ನಿನ್ನ ಸ್ನೇಹದ ನುಡಿ ಕೇಳಿ. ಇಷ್ಟು ಹೇಳ್ತಾ ಏನು ಮಾಡ್ತಾನೆ, ನೀ ಏನು ನನಗೆ ಧರ್ಮ ಬೋಧನೆ ಮಾಡಿದಿ, ನೀ ಏನು ನನಗೆ ಸಲಹೆಗಳನ್ನು ಕೊಟ್ಟು, ಅದು ಕೇಳಿ ನನಗೆ ಭಾಳ ಸಂತೋಷವಾಯಿತು. ಎಲ್ಲ ನುಡಿಗಳು ಆಸಕ್ತಿ ಉಳ್ಳವು ನನಗೆ. ನೀ ಏನು ಹೇಳಿದಿಲ್ಲ ಬೋಧನೆಗಳ ಪ್ರತಿಯೊಂದರಲ್ಲಿ ನನಗೆ ಆಸಕ್ತಿ ಇದೆ. ಪ್ರತಿಯೊಂದು ನನ್ನ ಮನಸ್ಸಿನ ಅನಿಸಿಕೆಯನ್ನು ಬಿಂಬಿಸವ. ಓ ಕರುಣಾಮಯಿ ಸೀತೆ, ನೋಡ್ರಿ ಸಂಬೋಧನೆ ಹೆಂಗೆ ಮಾಡ್ತಾನೆ ಹೆಂಡತಿ, ಓ ಕರುಣಾಮಯಿ ಸೀತೆ. ಈಗಿನ ಜನ ನೋಡ್ಬೇಕಾದ್ರೆ ಈಗಿನ ದಾಂಪತ್ಯಗಳಲ್ಲಿ ಗಂಡ ಹೆಂಡ ತಪ್ಪು ಮಾಡ್ತಾ ಹೊಂಟಿದ್ದ, ಹೆಂಡತಿ ಏನಾದರೂ ಮಾಡಬೇಡ್ರಿ ಅಂದರೆ, ಹೇ ನಿನಗೆ ತಿಳಿತದೆ ಸುಮ್ಮನೆ ಕೊಡು, ನಿಮ್ಗೇನು ತಿಳುವಳಿಕೆ, ನೀವು ಏನು ಹೆಣ್ಮಕ್ಳಿಗೆ ಏನು ಬರ್ತದೆ, ಈ ತುಚ್ಛ ಮಾತುಗಳನ್ನು ಮಾಡಿಸಿ ಅವರನ್ನು ಒಂದು ವೇಳೆ ಅವ್ರ ಸಲಹೆಗಳನ್ನು ಕೇಳಿದರೆ ಇವರು ಯಶಸ್ವಿ ಆಗ್ತಿರ್ತಾರೆ, ಕರೆಕ್ಟಾಗಿ ಹೇಳ್ತಿರ್ತಾರೆ ಅವರು, ಸುಮ್ಮನೆ ಇರುವುದಿಲ್ಲ. ಬಟ್ ಇವನಲ್ಲಿ ಅದನ್ನು ಕೇಳಬೇಕತ್ತ, ಇದು ತಾಳ್ಮೆ ಇರೋದು, ತಾಳ್ಮೆಕ್ಕಿಂತನೂ ಅಹಂ ಇರ್ತದೆ, ಸ್ವಾಭಿಮಾನ ಇರ್ತದೆ. ಹೆಂಡತಿ ಮಾತು ಕೇಳಿಲ್ಲ, ಹೆಂಡತಿ ಹೇಳಿದ್ದ ಯಶಸ್ವಿ ಆಗ್ತಲ್ಲ, ನನ್ನ ಬುದ್ಧಿ ಇಲ್ಲೇನು, ಅಕ್ಕಿಗಿಂತ ಹೆಚ್ಚು ಬುದ್ಧಿ ಐತಿ, ಇವು ನಮ್ಮನ್ನು ನಾಶ ಮಾಡ್ತವೆ. ಇಲ್ಲಿ ರಾಮ ಹಾಗೆ ಮಾಡಲಿಲ್ಲ. ಸೀತೆ ಏನು ಹೇಳ್ತಿಲ್ಲ ಅದನ್ನ ಎಲ್ಲನೂ ಕೇಳ್ತಾನೆ. ಅದನ್ನು ಹೇಳ್ತಾನೆ, ನೀ ಏನು ಹೇಳಿದಲ್ಲ ಅದೇ ನನ್ನ ಆಸಕ್ತಿಯಾಗಿತ್ತು, ನನ್ನ ಮನಸ್ಸಿನ ಅನಿಸಿಕೆಗಳೇನಿದ್ದಲ್ಲ ಅದನ್ನು ಕೂಡ ನೀನು ಹೇಳಿಕೊಟ್ಟಿದೀಯಾ. ಓ ಕರುಣಾಮಯಿ ಸೀತೆ, ನೀ ನನ್ನ ಸಹಧರ್ಮಿಣಿ. ಯಾರು ಅಲ್ಲಿ ನನ್ನ ಸಹಧರ್ಮಿಣಿ? ನಾ ಏನು ಧರ್ಮ ಪಾಲನೆ ಮಾಡ್ತಾ ಇದ್ದೇನೆ, ನಾ ಏನು ನಡ್ತಾ ಇದ್ದೇನೆ, ಅರ್ಧ ಪಾಲ ನೀನು ನೀನು ನನ್ನ ಕೂಡೇನ, ನಿಂದ ಬದುಕು ಬೇರೆ ನಂದು ಬದುಕಲ್ಲ, ನಿನ್ನ ತೀರ್ಮಾನ ಬೇರೆ ನಂದು ಎಲ್ಲ. ನನ್ನ ಪ್ರತಿ ಒಂದು ನಿರ್ಧಾರದಲ್ಲಿಯೋ ನನ್ನ ಪ್ರತಿಯೊಂದು ನಡೆನುಡಿಯಲ್ಲಿಯೂ ನೀನು ಸಮವಾಗಿದ್ದೀಯಾ, ನೀನೇ ಎನ್ನ ಸಹಧರ್ಮಿಣಿ. ಜೀವಗಿಂತ ಪ್ರಿಯಳು, ನನ್ನ ಈ ಬ ಜೀವಕ್ಕಿಂತನೂ ಆ ಪ್ರಾಣಕ್ಕಿಂತನೂ ಪ್ರಿಯಳು. ನಿನ್ನ ಎಚ್ಚರಿಕೆ ಪಾಲಿಸಿ. ನೀನು ನನಗೇನು ಎಚ್ಚರಿಕೆ ಕೊಟ್ಟಿಲ್ಲ ಬೋಧನೆ ಕಾಲಕ್ಕೆ ಏನು ಮಾಡಬೇಕಂದ್ರೆ ಅಂದರೆ ವಿನಾಕಾರಣ ಹತ್ಯೆ ಮಾಡೋದು, ಅವು ಸುಲ್ ಇವು ಏನು ಹೇಳಿದೆಲ್ಲ ಇವೆಲ್ಲನೂ ಪಾಲಿಸ್ತೇನೆ ನಾನು ಅಂತ ಹೇಳ್ತಾನೆ.
Sita ನುಡಿಯುತ್ತಾ ಬಿಲ್ಲು ಹಿಡಿದು ರಾಮ ಸೀತೆಗೆ ಇದನ್ನೆಲ್ಲ ಹೇಳ್ತಾ ಕೈಯಾಗ ಬಿಲ್ಲ ಬಾಣ ಹಿಡಿತಾನೆ. ಕಾಡಿನ ಆಶ್ರಯಗಳನ್ನು ನೋಡಲು ಹೊರಟ ಲಕ್ಷ್ಮಣನೊಂದಿಗೆ. ಅವ್ರು ಎಲ್ಲಿರಬೇಕಂತ ತಾನ ಹುಡುಕಬೇಕಾಗಿರ್ತದೆ, ಋಷಿಗಳ ಆಶ್ರಮವನ್ನು ನೋಡಬೇಕಾಗಿರ್ತದೆ. ಅದಕ್ಕೆ ಸಾಕ್ತಾರೆ. ಮುಂದೆ ಲಕ್ಷ್ಮಣ ಹೋಗ್ತಾನೆ, ನಡುವೆ ಸೀತೆ ಇರ್ತಾಳೆ, ಹಿಂದಿಂದ ಇವ್ ಇರ್ತಾನೆ. ಇವ್ರ ಜೊತೆಗೆ ಇವರನ್ನೇ ನಂಬಿ ಬಂದಂತಹ ಋಷಿ ಮುನಿಗಳು ಹಿಂಬಾಲಿಸ್ತಾರೆ. ಸೇರಿಕೊಂಡು ಎಲ್ಲರೂ ಆಶ್ರಮ ಹೋಗ್ತಾ ಮುಂದೆ ಹೋಗ್ತಾರೆ. ನಂತರ ಮಾರ್ಗದಲ್ಲಿ ಮತ್ತೇನಾಗ್ತಿದೆ, ಇವರು ಅಲ್ಲಿ ಏನೇನು ಪ್ರಸಂಗಗಳು ನಡೀತಾವ ಅನ್ನುವುದನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.